ಪುಟಾಣಿಗಳೇ ನಮಸ್ಕಾರ, ಅಣ್ಣವರೇ ನಮಸ್ಕಾರ. ಈ ಕತೆ ಕೇಳೋಕೆ ಬಂದ್ರೆ ಹಾಂ ಕೇಳಿ. ಈ ಕತೆ ಭಾಳ ತುಂಬ ಸುಂದರವಾಗಿದೆ. ಕೇಳಿಬಿಟ್ಟು ನೀವು ಹಾಗೆ ಹೋಗಿಲ್ಲ, ನನಗೆ ಒಂದು ಲೈಕು ಕಾಮೆಂಟ್ ಕೊಟ್ಬಿಟ್ಟು ನಂತರ ನೀವು ಕತೆ ಕೇಳಿ. ಕತೆ ಶುರು ಮಾಡೋಣ. ಒಂದು ದಟ್ಟ ಅಭಯ ಅರಣ್ಯದಲ್ಲಿ ಎಲ್ಲ ಥರದ ಪ್ರಾಣಿ ಪಕ್ಷಿಗಳು ಕೂಡ ವಾಸ ಇದ್ದವು. ಆ ಕಾಡಿನ ಒಂದು ನಿಯಮವೇನೆಂದರೆ, ಯಾವ ಪ್ರಾಣಿಯನ್ನು ಯಾವುದೂ ತಿನ್ನುವ ಹಾಗಿಲ್ಲ. ಉದಾಹರಣೆಗೆ ಹೇಳಬೇಕು ಅಂದರೆ, ಹುಲಿ ಜಿಂಕೆನೇ ಆಗಲಿ, ನರಿನೇ ಆಗಲಿ, ಒಂದು ಹಸುನೇ ಆಗಲಿ, ಯಾವುದೂ ಯಾವ ಪ್ರಾಣಿನೂ ತಿನ್ನೋಂಗಿಲ್ಲ. ಆ ಕಾಡು ತುಂಬ ಶಾಂತವಾಗಿತ್ತು. ಆಗ ಇದ್ದಕ್ಕಿದ್ದಾಗೆ ಯಾವುದೋ ಕಾಡಿನಿಂದ ಬಂದ್ಬಿಟ್ಟು ಒಂದು ಹುಲಿ ಸೇರ್ಕತು. ಆವಾಗ ಬಂದ ದಿನನೇ ಅದು ಒಂದು ಜಿಂಕೆನ ಅಟ್ಟ ಆಡಿಸ್ಕೊಂಡು ತಿಂತಾಯಿದೆ. ಪ್ರಾಣಿಗಳಿಗೆ ತುಂಬ ಭಯ ಬಂದ್ಬಿಡ್ತು. ಇದುವರೆಗೆ ನಾವು ಯಾವುದೇ ಒಂದು ಭಯ ಇಲ್ಲದೇ ಈ ಕಾಡಿನಲ್ಲಿ ವಾಸ ಮಾಡ್ತಾಯಿದ್ದವು. ಇವತ್ತು ಯಾವುದೋ ಕಾಡಿನಿಂದ ಒಂದು ಹುಲಿ ಬಂದ್ಬಿಟ್ಟಿದೆ. ಆ ಹುಲಿ ಜಿಂಕೆನ ಹಿಡಿದು ತಿಂದುಬಿಡ್ತು. ನಮಗೇನು ನೆಮ್ಮದಿ ಹಾಳಾಗೋಯ್ತು. ಏನಪ್ಪ ಮಾಡೋದು ಅಂಥೇಳಿ ಎಲ್ಲ ಥರದ ಪ್ರಾಣಿಗಳಿಗೂ ಯೋಚನೆ ಮಾಡ್ಕತು. ಆಗ ಅದೇ ಕಾಡಿನಲ್ಲಿ ಒಂದು ಮುದಿ ಆನೆ ಇತ್ತು. ಆ ಮುದಿ ಆನೆಯ ಮಾತನ್ನು ಯಾವುದೇ ಪ್ರಾಣಿಗಳು ಎತ್ತ ಆಗ್ತಿರ್ಲಿಲ್ಲ. ಅದೇನು ಹೇಳುತ್ತೋ ಹಾಗೇ ನಡ್ಕೋಬೇಕು. ಹಂಗೆ ಆ ಮುದಿ ಆನೆಯ ಮಾತು ಅಂದರೆ ಉಳಿಕೆ ಪ್ರಾಣಿಗಳಿಗೆ ಭಾಳ ಪಂಚಪ್ರಾಣ. ಆವಾಗ ಮುದಿ ಆನೆ ಯೋಚನೆ ಮಾಡಿಬಿಟ್ಟು ಒಂದು ಮೀಟಿಂಗ್ಗೆ ಕರೀತು. ಆಗ ಸಭೆಯಲ್ಲಿ ಅವರು ಬೇಕು ಬೇಕಾದ ಐಡಿಯಾಗಳೆಲ್ಲ ಹೇಳ್ತು. ಯಾವ ಐಡಿಯಾನೂ ವರ್ಕೌಟ್ ಆಗಲಿಲ್ಲ. ಆಗ ಅಲ್ಲೇ ಇದ್ದಂಥ ಹಸು ಒಂದು ಹೇಳ್ತು, ಆನೆ ಅಣ್ಣ, ಆನೆ ಅಣ್ಣ, ನಿಮ್ಮ ಮಾತು ಬಹಳ ಗೌರವ ಇದೆ. ನಾವೆಲ್ಲರೂ ಹೋಗಿ ನಿನ್ನ ಒಂದು ಮುಂದಾಳತ್ವದಲ್ಲಿ ಹುಲಿ ಮುಂದೆ ಹೋಗಿ ಮಾತುಕತೆಗೆ ಹೋಗೋಣ, ಏನು ಹೇಳುತ್ತಾ ಕೇಳೋಣ ಅಂತೇಳಿ ಹಸು ಹೇಳ್ತು. ಆವಾಗ ಆನೆ ಎಲ್ಲರೂ ಕರ್ಕೊಂಡು ಹೋಯ್ತು. ಅಲ್ಲಿ ಕೋತಿ, ಮೊಲ, ಹಸು, ಎಮ್ಮೆ, ಜಿಂಕೆ ಇಂಥ ಪ್ರಾಣಿ ಅನ್ನೋಗಿಲ್ಲ, ಎಲ್ಲ ಥರದ ಪ್ರಾಣಿಗಳು ಹೋಗಿ ಹುಲಿ ಮುಂದೆ ಕೂತ್ಕೊತು. ಹುಲಿ ಬೋರ ಮೇಲೆ, ಇವೆಲ್ಲ ಕೆಳಗಡೆ. ಆಗ ಆನೆ ಮುಂದುವರಿಸಿ ಹೇಳ್ತು, ನೋಡು ಹುಲಿ ಅಣ್ಣ, ನಾವು ಇದುವರೆಗೆ ಯಾವುದೇ ಒಂದು ಭಯ ಇಲ್ಲದೇ ಈ ಕಾಡಿನಲ್ಲಿ ವಾಸ ಇದ್ವಿ. ಆದರೆ ನಿನ್ನೆಯಿಂದ ನೀನು ಬಂದ್ಬಿಟ್ಟು ನಮ್ಮ ಕಾಡಿನಲ್ಲಿರುವಂಥ ಪ್ರಾಣಿಗಳಿಗೆ ತುಂಬ ಭಯ ಪಡಿಸಿದ್ದೀರಿ. ಅದು ಅಲ್ಲದೆ ನೆನ್ನೆ ಒಂದು ಜಿಂಕೆ ಹಿಡ್ಕೊಂಡು ಕೂಡ ತಿಂದಿದ್ದೀರಿ. ಇದರಿಂದ ನಮಗೆ ಭಾಳ ಬೇಜಾರಾಗಿದೆ. ನೀನು ಯಾವ ಕಾಡಿನಿಂದ ಬಂದಿಯೋ ಆ ಕಾಡಿಗೆ ಹಿಂದಕ್ಕೆ ವಾಪಸ್ ಹೊಂಟೋಗ್ಬಿಡು ಅಂತ ಆನೆ ಹುಲಿಗೆ ಕೇಳಿತು. ಅದಕ್ಕೆ ಹುಲಿ ಗರ್ವದಿಂದ, ಏಯ್ ಆನೆ ಅಣ್ಣ, ಹೋಗೋ ಎನ್ನಲು ನೀನ್ಯಾರು? ನೀನು ಹೇಳ್ಬಿಟ್ರೆ ನಾನು ಹೋಗ್ಬಿಡ್ತೀನ? ಮೊದಲು ಇಲ್ಲಿಂದ ಜಾಗ ಖಾಲಿ ಮಾಡಿ, ಈ ಕಾಡು ನನ್ನದು, ನನಗೆ ಇಷ್ಟ ಬಂದ ರೀತಿ ನಾನಿರೋದು, ನೀವೆಲ್ಲ ಹೇಳ್ದಾಗ ಕೇಳಲ್ಲ. ನನಗೆ ದಿನಕ್ಕೆ ಒಂದು ಪ್ರಾಣಿಗಳು ಬೇಕು, ಯಾವುದಾದ್ರು ಒಂದು ಪ್ರಾಣಿ ದಿನಕ್ಕೆ ಆಹಾರವಾಗಿ ನನಗೆ ಬೇಕು, ನೀವೇ ತೀರ್ಮಾನ ಮಾಡ್ಕೊಳ್ಳಿ. ದಿನಕ್ಕೆ ಒಬ್ಬ ನನ್ನ ಮುಂದೆ ಬರಬೇಕು, ನಾನು ನಿಮ್ಮನ್ನು ತಿನ್ಕೊಂಡು ಆರಾಮಾಗಿರಬೇಕು. ಯಾವುದೇ ಕಾರಣಕ್ಕೂ ನೀನು ಹೇಳ್ದ ಅಂಥೇಳಿ ನಾನು ಇನ್ನೊಂದು ಕಾಡಿಗೆ ಹೋಗಲ್ಲ, ಅರ್ಥವಾಯ್ತಾ? ಹೋಗುವಂತು. ಅದಕ್ಕೆ ಆನೆ ಪುನಃ ಯೋಚನೆ ಮಾಡಿ, ಹುಲಿಯಣ್ಣ ಇನ್ನೂ ಒಂದು ತೀರ್ಮಾನ ತಗೊಳ್ಳಿ, ಈಗಲೂ ಏನೋ ಕಾಲ ಮಿಂಚಿಲ್ಲ, ನಿಮ್ಮ ಕಾಡಿಗೆ ನೀವು ಹೊಂಟೋಗ್ಬಿಡಿ, ನಾವೆಲ್ಲ ಪ್ರಾಣವಾಯುದಿಂದ ಬದುಕ್ತಾ ಇದ್ದೀವಿ, ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ ಅಂತ ಹೇಳ್ತು. ಆದರೂ ಹುಲಿ ಕೇಳಲಿಲ್ಲ. ನಿರಾಸೆಯಾಗಿ ಎಲ್ಲ ತಾವೆಲ್ಲೆಲ್ಲಿದ್ದರೂ ಅಲ್ಲಿ ಬಂದು ಸೇರ್ಕೊಂಡು ಇವ್ರದ್ದೇ ಆದ ಒಂದು ಕಾಡಿನಲ್ಲಿ ಒಂದು ಮೀಟಿಂಗ್ನ ಸೇರ್ತು. ಈಗ ಹುಲಿ ಹೋಗೋದಿಲ್ವಲ್ಲ, ಏನು ಮಾಡೋದು ಅಂತ, ನಿಮ್ಮ ಇಚ್ಛೆ ಏನು, ದಿನಕ್ಕೊಬ್ಬೊಬ್ಬರನ್ನ ಕಳಿಸಿ ನಾನು ತಿನ್ನಬೇಕು ಅಂತ ಹೇಳ್ತು. ಅದು ನಿಮ್ಮ ಒಂದು ಅಭಿಪ್ರಾಯದಲ್ಲಿ ಏನಿದೆ ಹೇಳಿ ನನಗೆ ಅಂಥೇಳಿ ಆನೆ ಕೇಳ್ತು. ಆವಾಗ ಹಸು ಭಾಳ ಸಂಕಟದಿಂದ ಹೇಳ್ತು, ಆನೆ ರಾಯರೇ, ನೀವು ಭಾಳ ಹಿರೀಕರು, ನಿಮ್ಮ ಮಾತನ್ನೇ ಅವನು ಎತ್ತಾಕ್ಬಿಟ್ಟ, ನಮಗೆ ತುಂಬ ಬೇಜಾರಾಯಿತು. ನಿಮ್ಮ ಮಾತಿಗೆ ಹುಲಿ ಒಂದು ಗೌರವವಾಗಿ ಏನೋ ಮಾತುಕತೆ ಮಾಡ್ಬೋದಾಗಿತ್ತು, ಏನು ಮಾಡೋದು ಹೇಳಿ. ಅದು ಅಲ್ಲದೆ ದಿನಕ್ಕೊಬ್ಬೊಬ್ರನ್ನ ಕರಿತಾ ಇದ್ದಾನೆ, ನಮ್ಗೆ ಯಾಕೋ ತುಂಬ ಭಯ ಆಗ್ತಾಯಿದೆ, ಯಾವುದೇ ಕ್ರಮ ನೀವು ತಗೊಳ್ಳಿ ಆನೆ ರಾಯರೇ ಅಂದ್ಬಿಟ್ಟು ಹೇಳಿ ಆ ಹಸು ಹೇಳ್ತು. ಅದಕ್ಕೆ ಬದಲು ಏನು ವ್ಯವಸ್ಥೆ ಇಲ್ಲ, ನನ್ನ ಹತ್ರ ಒಂದೇ ಒಂದು ಉಪಾಯ ಇದೆ, ಆ ಉಪಾಯ ನಿಜವಾಗೂ ವರ್ಕೌಟ್ ಆಗುತ್ತೆ ಅಂತ ಆನೆ ಹೇಳ್ತು. ಅದಕ್ಕೆ ಎಲ್ಲ ಪ್ರಾಣಿಗಳು ಏನದು ಉಪಾಯ ಹೇಳಿ ಆನೆ ಅಣ್ಣ ಅಂದ್ಬಿಟ್ಟು ಕೇಳ್ತು. ನಾನು ಇದ್ದು ಇಲ್ಲಿ ಭೂಮಿ ಮೇಲೆ ಭಾರವಾಗಿರೋದಿಲ್ಲ, ನಾನೇ ಮೊದಲು ಹುಲಿಗೆ ಆಹಾರವಾಗಿ ಹೊಂಟೋಗ್ತೀನಿ. ನಾನು ಮುದಿ ಆನೆ, ಇಲ್ಲಿ ಇದ್ದು ಏನು ಮಾಡ್ತಿದ್ದೀನಿ ನಾನು, ನನ್ನನ್ನೇ ಮೊದಲು ತಿನ್ಕೊಳ್ಳಿ, ನಾನು ಹೋಗ್ಬಿಡ್ತೀನಿ. ನೀವು ಹುಲಿ ಬಾಯಿಗೆ ತುತ್ತಾಗೋದನ್ನು ನಾನು ಕಣ್ಣಾರೆ ನೋಡೋಕ್ಕಾಗಲ್ಲ. ನಾವು ಸುಮಾರು ವರ್ಷದಿಂದ ಆತ್ಮೀಯತೆಯಿಂದ ಬೆಳೆದಿದ್ವಿ, ಹಾಗಾಗಲಾಗಿ ನಿಮ್ಮನ್ನು ಯಾರೂ ಹೋಗಿ ಅಂತ ನಾನು ಹೇಳಲ್ಲ, ನಾನೇ ಮೊದಲು ಹೊಂಟೋಗ್ಬಿಡ್ತೀನಿ ಅಂತ ಆನೆ ಹೇಳುತ್ತೆ. ಆಗ ಅಲ್ಲೇ ಇದ್ದ ಒಂದು ಪುಟಾಣಿ ಮೊಲ ಹೇಳ್ತು, ಆನೆ ಅಣ್ಣ ಆನೆ ಅಣ್ಣ, ನೀನು ಸುಮ್ಮನೆ ಇರು, ನೀನು ಹೋಗ್ಬೇಡ ಆನೆ ಅಣ್ಣ, ನೀನಿರು, ನಾನು ಹೋಗ್ತೀನಿ ಆಹಾರವಾಗಿ ಅಂತ ಮೊಲ ಅನ್ನುತ್ತೆ. ಅದಕ್ಕೆ ಆನೆ ಹೇಳುತ್ತೆ, ನೋಡು ಮೊಲರಾಯ, ನೀನು ಭಾಳ ಬದುಕಬೇಕಾದಂಥ ಮೊಲ, ಅದು ಅಲ್ಲದೆ ನೀನು ಎಳೆ ಮೊಲ, ನೀನು ಪ್ರಪಂಚದಲ್ಲಿ ಬೇಕಾದಷ್ಟು ನೋಡೋದಿದೆ, ನಿನ್ನನ್ನು ನಾನು ಹೋಗು ಅಂತ ಹೇಳೋದಿಲ್ಲಪ್ಪ, ನೀನು ಬಾಳಿ ಬದುಕುವಂಥ ಮೊಲ, ನೀನಿರು, ನಾನಿದ್ದೇನು ಮಾಡ್ತಾಯಿದ್ದೆ, ನಾನು ಹೋಗಿ ಹುಲಿಗೆ ಆಹಾರವಾಯ್ತೀನಿ, ನೀವೆಲ್ಲ ನೆಮ್ಮದಿಗಿರಿ ಅಂತೇಳಿ ಮತ್ತೆ ಹೇಳುತ್ತೆ. ಅದಕ್ಕೆ ಇಲ್ಲ ಇಲ್ಲ, ನಿಮ್ಮನ್ನು ಕಳಿಸ್ಬಿಟ್ಟು ನಾವು ನೋಡ್ತಾ ಕೂತ್ಕೊಳ್ಳಲ್ಲ, ನಾನು ಹುಲಿ ತನಕ ಕೊಯ್ತೀನಿ, ಅದಕ್ಕೊಂದು ಪಾಠ ಕಲಿಸ್ಬಿಟ್ಟು ಬರ್ತೀನಿ ಆನೆ ಅಣ್ಣ ಅಂತ ಗರ್ವದಿಂದ ಹೇಳ್ತು. ಆಗ ಎಲ್ಲ ಪ್ರಾಣಿಗಳಿಗೂ ಒಂಚೂರು ಸಂತೋಷ ಸಮಾಧಾನ. ಯಾವತ್ತು ಹೋಗ್ತೀಯ ಅಂತ ಎಲ್ಲ ಕೇಳ್ತವೆ. ಅದಕ್ಕೆ ನಾನು ನಾಳೆ ಬೆಳಗ್ಗೆನೇ ಹೋಗೋದು, ಇವತ್ತು ಹೋಗಲ್ಲ ಅಂತ ಮೊಲ ಸಮಾಧಾನವಾಗಿ ಉತ್ತರ ಕೊಡುತ್ತೆ. ಆಯಿತು, ಬೆಳಗ್ಗೆ ಆಯಿತು. ಭಾಳ ಖುಷಿ ಖುಷಿಯಿಂದ ಹಣ್ಣು ಹಂಪಲುಗಳ ತಿನ್ಕೊಂಡು ಹುಲಿ ತನಕ ಹೋಯ್ತಾ ಇದೆ. ಅದಕ್ಕೆ ಹುಲಿ ಹೇಳುತ್ತೆ, ಏಯ್ ಮೊಲೆರಾಯ, ಎಷ್ಟೊತ್ತು ನೀನು ಬರೋದು? ನನಗೆ ಹೊಟ್ಟೆ ಹಸುವು ಅನ್ನೋದು ಗೊತ್ತಿಲ್ಲ, ಅದು ಅಲ್ಲದೆ ನಿನ್ನನ್ನು ತಿಂದೇ ನನಗೆ ಹೊಟ್ಟೆ ತುಂಬೋದು, ಆದ್ದರಿಂದ ನೀ ಯಾಕೆ ತಡವಾಗಿ ಬಂದೆ? ಈ ಹುಲಿರಾಯನಿಗೆ ಹೊಟ್ಟೆ ಹಸುವು ಆಯ್ತಾ ಇದೆ ಅನ್ನೋದು ಗೊತ್ತಾಗ್ಲಿಲ್ವ ನಿನಗೆ ಅಂತೇಳಿ ಕೊಬ್ಬನ್ನು ಮಾತಾಡ್ತಾ ಇದೆ.
ಅದಕ್ಕೆ ಮೊಲ, ಹುಲಿರಾಯ ಹುಲಿರಾಯ, ನಾನು ಆಗಲೇ ಬರ್ತಾಯಿದ್ದೆ, ನಾನು ಬರಬೇಕಾದ್ರೆ ದಾರಿಯಲ್ಲಿ ಒಂದೊಂದು ಹುಲಿ ಸಿಕ್ಬಿಡ್ತು. ಹುಲಿ ಸಿಕ್ಬಿಟ್ಟು ನಾನು ನಿನ್ನ ತಿನ್ಕೋತೀನಿ ಅಂತು. ಅದಕ್ಕೆ ನಾನು, ಇಲ್ಲಪ್ಪ ನಿನಗೆ ಆಹಾರವಲ್ಲ, ನಾನು ನಮ್ಮ ರೆಗ್ಯುಲರು ಅಲ್ಲೊಬ್ಬ ಹುಲಿರಾಯ ಇದ್ದಾರೆ, ನಾನು ಅವ್ರಿಗೆ ಆಹಾರ ಆಗೋದು ಅಂತ ಹೇಳಿದೆ. ಅದಕ್ಕೆ ಏಯ್ ನನ್ನನ್ನು ಬಿಟ್ಟು ನೀನು ಮುಂದಕ್ಕೆ ಎಲ್ಲಿ ಹೋಗ್ತೀಯ, ಅದೇನು ಮಹಾ ಹುಲಿನ ನಾನೇ ನೀನು ತಿನ್ಕೋತೀನಿ ಅಂತ ಪುನಃ ಅಟ್ಯಾಕ್ ಮಾಡ್ತು. ನಾನು ಯಾವೋ ತಪ್ಪಿಸ್ಕೊಂಡು ಬಂದ್ಬಿಟ್ಟು, ಅದು ಅಲ್ಲದೆ ನಿನ್ನ ತುಂಬ ಚೆನ್ನಾಗಿ ಬೈತಾಯಿತ್ತು, ಅದನ್ನು ಕೊಂದಾಕ್ತೆ ಬಿಡಲ್ಲ, ಯಾವುದಾದ್ರು ಈ ಕಾಡಿನಲ್ಲಿ ನನಗೆ ಗೊತ್ತಿಲ್ಲದ ಮಟ್ಟಕ್ಕೆ ಬಂದಿರೋದು ಅಂಥೇಳಿ ಸಿಕ್ಕಾಪಟ್ಟೆ ಬೈತಾಯಿತ್ತು ಹುಲಿರಾಯ ಅಂತ ಮೊಲ ಭಾಳ ಹುಲಿಗೆ ಕೋಪ ಬರಿಸ್ತಾ ಇದೆ. ಹುಲಿಗೆ ಸಿಕ್ಕಾಪಟ್ಟೆ ಮೊಲದ ಮಾತ ಕೇಳಿ ಭಾಳ ಅನ್ನತ್ತ, ಯಾವನವ ಎಲ್ಲಿದ್ದಾನೆ ತೋರಿಸು ಅನ್ನುತ್ತೆ. ಬಾ ಹುಲಿರಾಯ ತೋರಿಸ್ತೀನಿ, ಭಾಳ ಅವನಿಗೆ ದಿಮಾಕ್ ಜಾಸ್ತಿ, ನಿನ್ನನ್ನೇ ಬೈತಾ ಇದ್ದ, ನಾನು ಹಾಗೆಲ್ಲ ಬೈಬಾರ್ದು ನಮ್ಮ ಹುಲಿ ಅಣ್ಣನ ಅಂತ ಹೇಳಿದ್ರೆ, ಏ ಯಾವ ಸೀಮ ಹುಲಿ ಅಣ್ಣಮ್ಮ, ನಾನು ಈ ಕಾಡಿಗೆ ರಾಜ ಅಂತ ಹೇಳಿ ಕೊಬ್ಬನ್ ಮಾಡ್ತಾ ಬಿಡ್ತಾನೆ, ಬನ್ನಿ ಹೋಗಮ್ಮ ತೋರಿಸ್ಕೊಡ್ತೀನಿ ಅಂತ ಹೇಳಿ ಕರ್ಕೊಂಡು ಹೋಯ್ತಾ ಇದೆ. ಎಲ್ಲಿ ಗಂಟ ಹೋಯ್ತು? ಒಂದು ಬಾವಿ ಇದೆ, ಬಾವಿ ಗಂಟ ಹೋಗಿ ನಿಂತ್ಕೋತು ಮೊಲ ಮತ್ತು ಹುಲಿ ಎರಡು. ಆಗ ಹುಲಿ ಕೇಳುತ್ತೆ, ಎಲ್ಲಿದ್ದಾನೆ ಅಂತ ಕೇಳುತ್ತೆ. ಮೊಲ ಏನು ಮಾಡುತ್ತೆ, ಆಗೋ ಅಲ್ಲಿ ಒಂದು ಬಾವಿ ಕಾಣ್ತಾ ಇದೆ ಅಲ್ಲ ಹುಲಿ ಅಣ್ಣ, ಹೌದು ಕಾಣ್ತಾ ಇದೆ ಬಾವಿ, ಇಲ್ಲೆಲ್ಲ ವಾಸ ಮಾಡ್ತಾ ಇದ್ದಾನೆ, ಕೊನೆಗೆ ಹೋಗಿ ಬಾವಿಲಿ ಸೇರ್ಕೋತಾನೆ ಅಂತ ಹೇಳುತ್ತೆ. ಈಗಲೂ ಅಲ್ಲೇ ಇದ್ದಾನ ಅಂತ ಹುಲಿ ಕೇಳುತ್ತೆ. ಹೌದು ಹುಲಿ ಅಣ್ಣ, ಈಗಲೂ ಅಲ್ಲೇ ಇದ್ದಾನೆ, ಮುಂಚೆ ನನ್ನ ಇದೇ ಜಾಗದಲ್ಲಿ ತಡೆದು ನಾನು ಯಾಕೋ ತಪ್ಪಿಸ್ಕೊಂಡು ನಿನಗೆ ಆಹಾರವಾಗಬೇಕು ಅಂತೇಳಿ ಬಂದೆ, ಇಲ್ಲ ಅದೇ ತಿಂದಾಗ ಕೊಡೋದು ನನ್ನ ಅಂತ ಹುಲಿ ಹೇಳುತ್ತೆ ಈ ಮೊಲ. ಅದಕ್ಕೆ ಭಾಳ ಸಿಟ್ಟಿನಿಂದ ಎಲ್ಲಿ ತೋರಿಸೋ ಬಾ ಅನ್ನತ್ತೆ. ಹೋಗಿ ನೋಡು ಹುಲಿ ಅಣ್ಣ, ಬೇಕಾದ್ರೆ ನಿಜವಾಗೂ ಅದೇ ಅಣ್ಣ ಅಂತ ಮೊಲ ಕೂತಲ್ಲೇ ಉತ್ತರ ಕೊಡ್ತದೆ. ಆವಾಗ ಹುಲಿ ಬಾವಿ ಕಟ್ಟ ಮೇಲೆ ಹಿಂಗೆ ಹತ್ಕೊಂಡು ಬೆಳಗ್ಗೆ ಬಗ್ಗಿ ನೋಡುತ್ತೆ, ಅರ್ರ್ ಅನ್ನುತ್ತೆ. ಅದು ಬಾವಿ ಒಳಗಡೆ ಅರ್ರ್ ಅನ್ನುತ್ತೆ. ಇದಕ್ಕೆ ಸಿಕ್ಕಾಪಟ್ಟೆ ಸಿಟ್ಟು ಬಂದ್ಬಿಡ್ತದೆ, ಅನ್ನುತ್ತೆ. ಅದು ಒಳಗಡೆ ಅದೇ ಧ್ವನಿ. ಈ ಹುಲಿಗೆ ನನ್ನ ಬಿಂಬ ಅನ್ನೋದು ಗೊತ್ತಾಗಲಿಲ್ಲ. ಪುನಃ ಅನ್ನುತ್ತ, ಅದು ಒಳಗಡೆನೂ ಹಾಗೆ ಅನ್ನುತ್ತ. ಹುಲಿ ನೀರಿನ ಬಿಂಬ ಮೇಲ್ಗಡೆ ಹೆಂಗೆ ಹರಿಸುತ್ತ, ಕೆಳಗಡೆನೂ ಹಂಗೆ ಹರಿಸುತ್ತೆ. ಇದಕ್ಕೆ ಸಿಟ್ಟು ಬಂದ್ಬಿಡ್ತು. ನೀನು ಮೇಲೆ ಬಾ ಅನ್ನತ್ತ, ಅದು ಬಿಂಬ ಈಗ ಅನ್ನತ್ತ. ಎಲ್ಲ ಬಡ್ಡಿ ಮಗಂದೆ, ನಾನೇ ಗರ್ವ ಅಂತಿದ್ದೀನಿ, ನನಗಿನ್ನ ನಿನಗೆ ಹೆಚ್ಚಿಗೆ ಗರ್ವ ಇದೆ ಅನ್ನೋಡ್ತೀವಿ, ನೀನು ಮಾಡ್ಕೊಳ್ತಿ ತಡ ಈಗೋ ಬಂದೆ ಅಂದ್ಬಿಟ್ಟು ಆ ಹುಲಿನ ಬ್ಯಾಟೆ ಆಡ್ಬಿಟ್ಟು ಸಾಯಿಸ್ಬಿಟ್ಟು ಹೋಗ್ತೀನಿ ಅಂತ ತಣ್ಣ ನೆಗಿತ್ತ ಬಾವಿ ಒಳಕ. ಎಲ್ಲಿ ನೆಗೀತು? ಬಾವಿ ಒಳಗೆ ಬಿದ್ಕೋತು. ಒಳಗಡೆ ಹುಲಿ ಇಲ್ಲ, ಇದ್ರ ಬಿಂಬನೆ ಅರ್ರ ಅರ್ರ ಅಂತಿದ್ದು. ಆಯಿತು, ಬಿತ್ತು. ಕಾಪಾಡಿ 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 ಅಂತ ಬಾಯಿ ಬಡ್ಕತ್ತದ ಹುಲಿ. ಆಗ ಮೊಲ ಬಂದು ಬಾಯಿ ಕಟ್ಟ ಮೇಲೆ ಕೂತ್ಕೊಂಡು, ಏ ಹುಲಿ ಅಣ್ಣ, ಎಷ್ಟು ಗರ್ವ ನಿನಗೆ, ನಮ್ಮ ಕಾಡಿಗೆ ಬಂದ್ಬಿಟ್ಟು ದಿನಕ್ಕೊಬ್ಬರ ಆಹಾರ ಬೇಕಾ ನಿನಗೆ? ನಿನ್ನನ್ನು ಕಾಪಾಡದಿರಲಿ, ನಿನ್ನ ಯಾವನೇನು ಇದು ಮಾಡೋದಿಲ್ಲ, ಮೊದಲೇ ಬಿದ್ದು ಸಾಯಿ ಅಂದ್ಬಿಟ್ಟು ಹೇಳಿ ತಪ್ಪಿಸ್ಕೊಂಡು ಮೊಲ ಬಂದ್ಬಿಡ್ತು. ಬಂದ್ಬಿಟ್ಟು ಎಲ್ಲ ಪ್ರಾಣಿಗಳಿದ್ವಲ್ಲ ಅಲ್ಲಿಗೆ ಬಂದು ಸೇರ್ತು. ಆಗ ಪುನಃ ಇನ್ನೊಂದು ಮೀಟಿಂಗ್ ಕರೀತು. ಆಗ ನಡೆದ ವಿಚಾರಣೆ ಎಲ್ಲ ಮೊಲ ಹೇಳ್ತು. ಎಲ್ಲ ಪ್ರಾಣಿಗಳು ಭಾಳ ಖುಷಿಯಿಂದ ಜೀವನ ಮಾಡ್ಬೋದು. ಹುಲಿ ಇನ್ನು ಸುತ್ತದ ಮೇಲೆ ನಾವು ಹೆಂಗೆ ಹಿಂದೆ ಜೀವನ ಮಾಡ್ತಾಯಿದ್ದು, ಭಾಳ ಒಂದು ಪ್ರಾಣಿಗೂ ತೊಂದರೆ ಕೊಡಬಾರ್ದು, ನಮ್ಮ ನಮ್ಮ ಆಹಾರ ನಾವು ಮುಟ್ಟಿಸ್ಕೊ ತಿನ್ಬೋದು, ಯಾರಿಗೇನು ಸಮಸ್ಯೆ ಆಗಲ್ಲ ಅಂತ ಹೇಳಿ ಜೀವನ ಮಾಡ್ತಿದ್ವಲ್ಲ, ಅದೇ ಥರ ಜೀವನ ನಾವು ಮುಂದುವರಿಸ್ಕೊಂಡು ಹೋಗ್ತಾ ಇದ್ದೇವೆ ಅಂತೂ ಮೊಲ ಹುಲಿಗೆ ಒಂದು ಪಾಠ ಕಲಿಸ್ತು. ಇದನ್ನೆಲ್ಲ ಏನು ತಿಳಿತದೆ ಅಂತಂದರೆ, ಶಕ್ತಿಯಲ್ಲಿ ಮಾಡದ ಕೆಲಸನ ಯುಕ್ತಿಯಿಂದ ಮಾಡಬೇಕು. ಹುಲಿ ಕಂಡಾಗೆ ಇವು ಆಗಿದ್ದಿದ್ರೆ ದಿನಕ್ಕೊಂದೊಂದು ಪ್ರಾಣಿಗಳು ನಾಶ ಆಗ್ಬಿಡವು. ಮೊಲ ಬುದ್ಧಿ ಕಲಿತು ಉಪಾಯ ಮಾಡಿ ಅದನ್ನು ಹೇಗೋ ಬಾವಿಗೆ ಕೆಡೆದು ಸಾಯಿಸ್ಬಿಡ್ತು. ಕತೆ ಚೆನ್ನಾಯ್ತಾ ಮಕ್ಕಳೇ? ಮತ್ತೆ ಸಿಗೋಣ ಇನ್ನು ಸುಂದರವಾದ ಕಥೆಯೊಂದಿಗೆ. ಅಲ್ಲಿವರೆಗೆ ನಮಸ್ಕಾರ, ಬಾಯ್. ನಾಳೆ ಸಿಗೋಣ.